ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಬೆರಣಿಯಾದೆ, ಸುಟ್ಟರೆ ನೊಸಳಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ ಮಾನವ ಮತ್ತು ಗೋವನ್ನ ಹೋಲಿಕೆ ಮಾಡಿ ಯಾವುದೋ ಪುಣ್ಯಾತ್ಮ ಯಾವುದೋ ಕಾಲದಲ್ಲಿ ಬರೆದಿರ್ತಕ್ಕಂಥ ಈ ಒಂದು ಅಮೃತವಾಣಿ ಏನಿದೆ, ನಾವು ಹೋಲಿಕೆ ಮಾಡಿ ನಾವೇ ಯಾರಿಗೆ ಆಗ್ತೀವಿ. ನಮ್ಮ ಭಾರತೀಯ ಸಂಸ್ಕೃತಿ ಇದನ್ನು ಹೇಳುತ್ತೆ. ಅಂದ್ರೆ ಯಾರು ಉಪಕಾರ ಮಾಡ್ತಾರೆ ಅದನ್ನ ಅವರಲ್ಲೇ ದೇವರನ್ನು ಕಾಣುವಂತ. ದೇವರು ಅಂದ್ರೆ ಕಾಣದೇ ಇರೋ ವಸ್ತು ಮಾತ್ರ ಅಲ್ಲ, ಯಾರು ನಿನಗೆ ಉಪಕಾರ ಮಾಡ್ತಾರೆ ಅವರಲ್ಲೇ ನೀನು ಭಗವಂತನನ್ನ ಕಾಣು. ಗೋವನ್ನ ನೀ ಸಂರಕ್ಷಣೆ ಮಾಡಿದ್ರೆ ಗೋವು ನೀನು ಬದುಕಿರುವವರೆಗೂ ಅಮೃತವನ್ನು ಕೊಡುತ್ತೆ. ಇದು ಧರ್ಮದ ರಕ್ಷಣೆ. ಈ ಹಿನ್ನೆಲೆಯಲ್ಲಿ ಧರ್ಮೋ ರಕ್ಷಿತ ರಕ್ಷಿತ ಅಂತ ಹೇಳಿದ್ದು. ನೋಟ್ಬುಕ್ನಲ್ಲಿ ಒಂದೊಂದು ನೋಟ್ಬುಕ್ನಲ್ಲೂ ವಿಶೇಷವಾಗಿರುವಂಥ ಜಾಗೃತಿ ಮೂಡಿಸುವಂತ ಕೆಲವು ವಾಕ್ಯಗಳನ್ನ ಪ್ರಿಂಟ್ ಮಾಡಿದ್ದಾರೆ. ಬಹುಶಃ ಅದನ್ನು ನಾವು ಅರ್ಥ ಮಾಡಿಕೊಂಡಿದ್ದಾದ್ರೆ ನಮ್ಮ ಬದುಕಿನಲ್ಲೂ ಬದಲಾವಣೆಯನ್ನ, ಬದುಕಿನಲ್ಲೂ ಪರಿವರ್ತನೆಯನ್ನ ಕಾಣೋದಕ್ಕೆ ಸಾಧ್ಯ ಅಂತ ಹೇಳಿ ನಾನು ಭಾವಿಸ್ತಾ, ಮಹೇಂದ್ರ ಮುನ್ನೋಟ್ ಅವರೇ, ತಮ್ಮ ಕಾರ್ಯ ಇದೊಂದು ರೀತಿಯ ಉಪಕಾರದ ಕಾರ್ಯ. ಎಷ್ಟೋ ಮಕ್ಕಳಿಗೆ ಈ ನೋಟ್ಬುಕ್ಕೇ ಅವರ ಬದುಕಿಗೆ ಆಧಾರ ಆಗುತ್ತೆ, ಶಿಕ್ಷಣಕ್ಕೆ ಒಂದು ಆಧಾರ ಆಗುತ್ತೆ. ಎಲ್ಲ ತಂದೆ ತಾಯಿಯಂದಿರು ಈ ರೀತಿ ನೋಟ್ಬುಕ್ಕನ್ನು ಕೊಡಿಸಿ ಓದಿಸುವಂಥ ಸಾಮರ್ಥ್ಯ ಇರೋದಿಲ್ಲ. ಅವರಿಗೆ ಇದೊಂದು ರೀತಿಯ ನೆರವು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಇನ್ನು ಕ್ರಿಯಾಶೀಲ.